ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಕುಸುಮ, ಏನಾಗಿದೆ ನಿನಗೆ? ಅವಳು ನನ್ನ ಸೊಸೆ ಅಂತ ಹೇಳ್ತಿದ್ದೀಯಲ್ಲ ಅಂತ ಹೇಳಿದಾಗ, ರೀ ನೀವೇನು ಮಾತಾಡಬೇಡ್ರಿ, ನನ್ನ ಮಗ ಮೆಚ್ಚಿ ಕರ್ಕೊಂಡು ಬಂದಿರೋ ಹುಡುಗಿನ ನನ್ನ ಸೊಸೆ ಅಂತ ಒಪ್ಕೊಳ್ದಿರಾ ಇನ್ನೇನು ರೀ ಮಾಡೋಕ್ಕಾಗುತ್ತೆ ಅಂತ ಹೇಳಿದಾಗ, ಸುನಂದ ಅವರು ಕೂಡ, ಬಿಗ್ತಿ ಅಮ್ಮ ನೀವು ಮಾಡ್ತಿರೋದು ಸ್ವಲ್ಪನೂ ಸರಿ ಇಲ್ಲ, ನಿಮ್ಗೆ ಏನಾಗಿದೆ ಅಂತ ಕೂಡ ಅರ್ಥ ಆಗ್ತಾ ಇಲ್ಲ, ಯಾಕೆ ಹೀಗೆಲ್ಲ ವರ್ತನೆ ಮಾಡ್ತಿದ್ದೀರಾ ಅಂತ ಕೇಳ್ತಾರೆ. ಭಾಗ್ಯ, ನಿನಗೆ ಶ್ರೇಷ್ಠನ ನಾನು ಸೊಸೆ ಅಂತ ಒಪ್ಕೊಂಡಿರೋದು ಏನಾದರೂ ಪ್ರಾಬ್ಲಮ್ ಆಗ್ತಾ ಇದೆಯಾ ಅಂತ ಕೇಳಿದಾಗ, ಇಲ್ಲ ಅತ್ತೆ, ನಿಮ್ಮ ಮೇಲೆ ನನಗೆ ಸಂಪೂರ್ಣ ವಿಶ್ವಾಸ ಇದೆ, ನೀವೇನೇ ಮಾಡಿದ್ರು ಸರಿಯಾಗಿ ಮಾಡ್ತೀರಾ ಅನ್ನೋ ನಂಬಿಕೆ ನನಗಿದೆ, ನನಗೆ ಯಾವ ತೊಂದರೆನೂ ಇಲ್ಲ ಅಂತ ಹೇಳ್ತಾರೆ. ಆಗ ನೋಡಿ, ಅವಳಿಗೆ ಯಾವ ಪ್ರಾಬ್ಲಮ್ಮು ಇಲ್ಲ ಅಂತಂದಮೇಲೆ ನೀವು ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ, ಏನೂ ಆಗಲ್ಲ, ನೀವು ಆರಾಮಾಗಿರಿ ಅಂತ ಹೇಳ್ತಾರೆ. ಭಾಗ್ಯ, ಇವರೇನೇ ಹೀಗೆಲ್ಲ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ಅಮ್ಮ ನಾನು ಅತ್ತೆಗೆ ತಕ್ಕ ಸೊಸೆನಮ್ಮ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ಊಟ ಮಾಡು ಅಂತ ಹೇಳ್ತಾರೆ. ಇಲ್ಲಿ ಯಾವ ಸಮಸ್ಯೆನೂ ಯಾರಿಗೂ ಇಲ್ಲ, ಆರಾಮಾಗಿ ಎಲ್ಲರೂ ಸೈಲೆಂಟಾಗಿ ಊಟ ಮಾಡಿ ಅಂತ ಹೇಳ್ತಾರೆ. ಭಾಗ್ಯ ಬೆಳಗ್ಗೆನೇ ಎದ್ದು ಮಕ್ಕಳನ್ನ ಎಬ್ಬರಿಸಿ ಡ್ಯಾನ್ಸ್ ಪ್ರಾಕ್ಟೀಸ್ನ ಶುರು ಮಾಡಿ ಇವತ್ತಿಂದ ಅಂತ ಹೇಳ್ತಾರೆ. ಅಮ್ಮ ಇವತ್ತಿಂದ ನಮಗೆ ನಿದ್ರೆ ಬರ್ತಾ ಇದೆ ಅಂತ ಹೇಳ್ತಾರೆ. ಬಂಗಾರಿ ಪುಟ್ಟ, ಇನ್ಮೇಲಿಂದ ಹೀಗೆಲ್ಲ ಹೇಳಬಾರ್ದು, ಆರಾಮಾಗಿ ಡ್ಯಾನ್ಸ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಒಂದೆರಡು ದಿನ ಮಾಡಿದ್ರೆ ಸರಿ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಪೂಜಾ ಮತ್ತು ಸುಂದರಿ ಕೂಡ ಬರ್ತಾರೆ, ಅವರು ಕೂಡ ಡ್ಯಾನ್ಸ್ ಪ್ರಾಕ್ಟೀಸ್ಗೆ ನಿಂತ್ಕೊಳ್ತಾರೆ. ಈ ಶ್ರೇಷ್ಠ ನೋಡಿದ್ರೆ ಇನ್ನೂ ಮಲಗಿರ್ತಾಳೆ. ಇದನ್ನು ನೋಡಿದ ಕುಸುಮ ಅವರು, ಇವಳೇನು ಇನ್ನೂ ಮಲಗಿದ್ದಾಳೆ, ಸೊಸೆ ಸೊಸೆ ಎದ್ದೇಳಮ್ಮ, ನಿಮ್ಮ ಮಾವನವ್ರಿಗೆ ಕಾಫಿ ಮಾಡಿಕೊಡು ಅಂತ ಕೇಳ್ತಾ ಇರ್ತಾರೆ. ಪ್ಲೀಸ್ ಅತ್ತೆ, ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಳ್ತೀನಿ ಅಂತ ಶ್ರೇಷ್ಠ ಹೇಳಿದಾಗ, ಪುಟ ಎದ್ದೇಳಮ್ಮ ಅಂತೆಲ್ಲ ನೈಸ್ ಮಾಡಿ ಹೇಳ್ತಾರೆ. ಆದರೆ ಅವಳು ಎದ್ದೇಳಲ್ಲ. ಇರು ನಿನಗೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ಒಂದು ಬಕೆಟ್ ನೀರು ತಂದು ಮುಖದ ಮೇಲೆ ಸುರಿತಾರೆ. ಗಾಬರಿಂದ ಎದ್ದ ಶ್ರೇಷ್ಠ, ಅತ್ತೆ ಏನಾಯಿತು, ಯಾಕೆ ಎಬ್ಬರಿಸ್ತಾ ಇದ್ದೀರಾ ಅಂತ ಹೇಳಿದಾಗ, ನೋಡು ನಿಮ್ಮ ಮಾವನವ್ರಿಗೆ ಬೆಳಿಗ್ಗೆನೇ ಎದ್ದ ತಕ್ಷಣ ಕಾಫಿ ಕುಡಿದು ಅಭ್ಯಾಸ, ನನಗೆ ನಿತ್ಯ ಕರ್ಮಗಳೆಲ್ಲ ಮುಗಿಸ್ಕೊಂಡು ಪೂಜೆ ಮಾಡಿ ಕಾಫಿ ಕುಡಿಯೋ ಅಭ್ಯಾಸ. ಆದರೆ ಭಾಗ್ಯ ಒಂದಿನವೂ ಅದನ್ನು ತಪ್ಪಿಸ್ತಾ ಇರಲಿಲ್ಲ. ನೀನು ನೋಡಿದ್ರೆ ಇವತ್ತು ಇಷ್ಟೊತ್ತಾದರೂ ಮಲಗೇ ಇದೆಯಾ, ಈ ಯಾವಾಗಮ್ಮ ನೀನು ಇದನ್ನೆಲ್ಲ ಮಾಡೋದು ಅಂತ ಹೇಳ್ತಾರೆ. ಅತ್ತೆ ನಾನ್ಯಾಕೆ ಮಾಡಬೇಕು, ಭಾಗ್ಯ ಇಲ್ವಾ ಅಂತ ಹೇಳಿದಾಗ, ಸೊಸೆ ಇನ್ಮೇಲಿಂದ ನೀನೇ ಅಲ್ವೇನಮ್ಮ, ನೀನೇ ಕಾಫಿ ಎಲ್ಲ ಮಾಡಬೇಕು ಅಂತ ಹೇಳ್ತಾರೆ. ಆಯಿತು ಅತ್ತೆ, ನಾನು ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅತ್ತೆ ಪ್ಲೀಸ್ ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊಳ್ಳೋಕೆ ಬಿಡಿ, ನನಗೆ ತುಂಬ ನಿದ್ದೆ ಬರ್ತಾ ಇದೆ ಅಂತ ಹೇಳಿದಾಗ, ನೋಡು ಈ ಚಾನ್ಸನ್ನು ನೀನು ಬಿಟ್ಟರೆ ಯಾವತ್ತೂ ಈ ಮನೆ ಸೊಸೆ ಆಗೋಕ್ಕಾಗಲ್ಲ, ಬೇಗ ಎದ್ದು ಕಾಫಿ ಮಾಡಿ ಎಲ್ಲರ ಕೈನಲ್ಲೂ ಬೇಷ್ ಅನ್ನಿಸ್ಕೊಂಡ್ರೆ ನೀನು ಈ ಮನೆ ಸೊಸೆ ಆಗ್ತೀಯ ಅಂತ ಹೇಳಿದಾಗ, ಆಯಿತು ಅತ್ತೆ ನಾನು ಇವಾಗಲೇ ಕಾಫಿ ಮಾಡ್ಕೊಂಡು ಬರ್ತೀನಿ ಅಂತ ಹೋಗ್ತಾರೆ. ನಿಲ್ಲು ನೀನು ನಿಲ್ಲು, ನನ್ನ ಅಡುಗೆ ಮನೆಯಲ್ಲಿ ಸ್ನಾನ ಮಾಡ್ದಿರಾ ಒಳಗೆ ಪ್ರವೇಶ ಇಲ್ಲ, ಭಾಗ್ಯನೂ ಕೂಡ ಸ್ನಾನ ಮಾಡಿನೇ ಹೋಗ್ತಿದ್ದಿದ್ದು, ಇಷ್ಟು ವರ್ಷಗಳಲ್ಲಿ ಅವಳು ಯಾವತ್ತೂ ತಪ್ಪಿಲ್ಲ, ನೀನು ಕೂಡ ಹಾಗೆ ಮಾಡು ಅಂತ ಹೇಳ್ತಾರೆ. ಆಯಿತು ಅತ್ತೆ, ನಾನು ಇವಾಗಲೇ ಹೋಗಿ ಫ್ರೆಶ್ನಪ್ ಆಗಿ ಬರ್ತೀನಿ ಅಂತ ಅಂದ್ಬಿಟ್ಟು ಸ್ನಾನ ಮಾಡಿಕೊಂಡು ಕೆಳಗೆ ಬರ್ತಾರೆ. ಭಾಗ್ಯ ಡ್ಯಾನ್ಸ್ ಮಾಡೋದನ್ನು ನೋಡಿ, ಏನೇ ಬೆಳಗ್ಗೆ ಬೆಳಗ್ಗೆನೆ ಡ್ಯಾನ್ಸ್ ಹೇಳ್ಕೊಳಕ್ಕೆ ಶುರು ಮಾಡಿಬಿಟ್ಟಿದ್ಯಾ, ಬೇಗ ಹೋಗಿ ಕಾಫಿ ಮಾಡು, ನಮ್ಮ ಮಾವನವ್ರಿಗೆ ಕಾಫಿ ಬೇಕಂತೆ ಅಂತ ಹೇಳ್ತಾರೆ. ಕಾಫಿನಾ? ನಾನಾ? ಬಾ, ಅಡುಗೆ ಮನೆ ಎಲ್ಲಿದೆ ಅಂತ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಅಡುಗೆ ಮನೆಗೆ ಕರ್ಕೊಂಡೋಗಿ ಪಾತ್ರೆನ ಕೊಡ್ತಾರೆ. ಅಷ್ಟರಲ್ಲಿ ತಾಂಡವ್ ಬಂದು, ಏನು ಇಷ್ಟೊತ್ತಾದರೂ ಕಾಫಿ ಮಾಡಿಲ್ಲ ಅಂತ ಹೇಳ್ತಾರೆ. ಆವಾಗ ಏನು ಭಾಗ್ಯ, ನಿನಗೆ ಸ್ವಲ್ಪನಾದರೂ ಬುದ್ಧಿ ಬೇಡವಾ, ಇಷ್ಟೊತ್ತಾದರೂ ಕಾಫಿ ಮಾಡಲಿಲ್ಲ ಅಂದರೆ ಹೇಗೆ, ಎಲ್ಲರಿಗೂ ಕಾಫಿ ಮಾಡಿಕೊಡು ಬೇಗ ಅಂತ ಹೇಳ್ತಾರೆ. ಕಾಫಿನ ನಾನು ಯಾಕೆ ಮಾಡಬೇಕು, ಈ ಮನೆ ಸೊಸೆ ಅನ್ನಿಸ್ಕೊಂಡಿದ್ದಾಳಲ್ಲ ಶ್ರೇಷ್ಠ, ಅವಳೇ ಮಾಡ್ತಾಳೆ ಅಂತ ಅಂದ್ಬಿಟ್ಟು ಕೈಗೆ ಪಾತ್ರೆನ ಕೊಡ್ತಾರೆ. ಅದನ್ನು ನೋಡಿದ ಶ್ರೇಷ್ಠ, ನಾನು ಕಾಫಿ ಮಾಡಬೇಕಾ ಅಂತ ಹೇಳ್ತಾರೆ. ಹೌದು, ಈ ಮನೆ ಸೊಸೆ ನೀನೇ ಅಲ್ವಾ, ಸೊಸೆ ಅನ್ನೋ ಪಟ್ಟ ಅಷ್ಟು ಈಸಿಯಾಗಿ ಬರಲ್ಲ ಅಮ್ಮ, ಅಡುಗೆ ಮನೆಯೂ ನಿಂದೆ, ಬಚ್ಚಲ ಮನೆಯೂ ನಿಂದೆ, ಹೇಗೆ ಸಂಭಾಳಿಸ್ತೀಯೋ ನೋಡು ಅಂತ ಅಂದ್ಬಿಟ್ಟು ಪಾತ್ರೆ ಕೊಟ್ಬಿಟ್ಟು ಹೋಗ್ತಾರೆ. ಈ ಪಟ್ಟ ಗಿಟ್ಟಿಸ್ಕೊಳ್ಳೋದು ಅಷ್ಟೊಂದು ಈಸಿ ಅಲ್ಲ. ಮನೆಯಲ್ಲಿ ಪ್ರತಿಯೊಬ್ಬರ ಸೇವೆ ಮಾಡಬೇಕು. ಅದನ್ನೆಲ್ಲ ಮಾಡಿದ್ರೆ ತಾನೇ ಸೊಸೆ ಪಟ್ಟ ಗಿಟ್ಟೋದು. ಮಾಡು ಅಂತ ಅಂದ್ಬಿಟ್ಟು ಹೊರಗೆ ಹೋಗ್ತಾರೆ. ಹೇಗೆ ಕಾಫಿ ಮಾಡೋದು ಅಂತ ಅರ್ಥ ಆಗ್ತೀರಾ, ನಾನೇನು ಈ ಥರ ಬಂದು ಸಿಗಾಕೊಂಬಿಟ್ಟಿದ್ದೀನಿ, ನಾನು ಸೊಸೆ ಆಗಬೇಕು ಅಂದರೆ ಕಾಫಿ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಹೇಗೇಗೋ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಕುಸುಮ ಅವರು, ಏನು ಸೊಸೆ ಇನ್ನೂ ಆಗಿಲ್ವಾ, ಯಾವಾಗಮ್ಮ ನೀನು ಕಾಫಿ ಕೊಡೋದು, ನಿಮ್ಮ ಮಾವನವರು ಕಾದು ಕಾದು ಸಾಕಾಗೋಗಿದ್ದಾರೆ, ನಾಳೆಯಿಂದ ಈ ಥರ ಆಗಬಾರ್ದು ಗೊತ್ತಾಯ್ತಾ, ನಿಮ್ಮ ಮಾವನವ್ರಿಗೆ ನಿತ್ಯಕರ್ಮ ಮುಗ್ದಿದ ತಕ್ಷಣ ಬೆಳಿಗ್ಗೆ ಅವ್ರಿಗೆ ಒಂದು ಲೋಟ ಕಾಫಿ ಇಲ್ಲ ಅಂತಂದರೆ ಅವ್ರಿಗೆ ಇರೋಕ್ಕೆ ಆಗಲ್ಲ ಅಂತ ಹೇಳ್ತಾರೆ. ಆಯಿತು ಅತ್ತೆ, ಈಗ ಮಾಡ್ತೀನಿ ಅತ್ತೆ, ನನಗೆ ಕಾಫಿ ಮಾಡೋಕ್ಕೆ ಬರಲ್ಲ ಹೇಳ್ಕೊಡಿ ಅಂತ ಹೇಳ್ತಾರೆ. ಅಷ್ಟೇ ತಾನೇ, ನನ್ನ ಸೊಸೆಗೆ ಹೇಳ್ಕೊಟ್ಟಿದ್ದೀನಲ್ಲ ಹಾಗೆ ನಿನಗೂ ಕೂಡ ಹೇಳ್ಕೊಡ್ತೀನಿ. ಮೊದಲು ಡಿಕಾಕ್ಷನ್ ಹಾಕು, ಹಾಲು ಕಾಯಿಸು, ಆಮೇಲೆ ಎರಡು ಮಿಕ್ಸ್ ಮಾಡಿದ್ರೆ ಮುಗೀತು, ಕಾಫಿ ಆಯಿತು. ಕೆಲವರು ನಮ್ಮ ಮನೆಯಲ್ಲಿ ಎಲ್ರಿಗೂ ಸಕ್ಕರೆ ಹಾಕಿ ಕಾಫಿ ಮಾಡಬೇಕು, ಆದರೆ ನಿಮ್ಮ ಮಾವನವ್ರಿಗೆ ಮಾತ್ರ ಸಕ್ಕರೆ ಇಲ್ಲ ಅಂತ ಹೇಳ್ತಾರೆ. ಅಂದರೆ ಎರಡೆರಡು ಸಲ ಕಾಫಿ ಮಾಡಬೇಕಾಗತ್ತೆ ಅಂತ ಹೇಳಿದಾಗ, ಹಾಗಲ್ಲಮ್ಮ, ಯಾರಿಗೆ ಸಕ್ಕರೆ ಬೇಕೋ ಆ ಲೋಟಕ್ಕೆ ಸಕ್ಕರೆ ಹಾಕು, ಯಾರಿಗೆ ಸಕ್ಕರೆ ಬೇಡವೋ ಆ ಲೋಟಕ್ಕೆ ಸಕ್ಕರೆ ಹಾಕಬೇಡ, ಇಷ್ಟೇ ಅಂತ ಹೇಳ್ತಾರೆ. ಆದರೆ ಶ್ರೇಷ್ಠ ಅತಿ ಬುದ್ಧಿವಂತಲಲ್ವಾ, ಅವಳು ಅತ್ತೆ ಹೇಳಿದ ಮಾತು ಕೇಳೋದೇ ಇಲ್ಲ. ಯೂಟ್ಯೂಬಲ್ಲಿ ಸರ್ಚ್ ಮಾಡಿಕೊಂಡು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಆಗ ಕುಸುಮ ಅವರು, ನಾನಿಲ್ವಾ ಇಲ್ಲಿ ದೊಡ್ಡ ಯೂಟ್ಯೂಬು ಹೇಳ್ಕೊಡ್ತೀನಿ ಬಿಡು ಅಂತ ಹೇಳಿದಾಗ ಕೇಳಲ್ಲ. ಅತ್ತೆ ನೀವು ಚೆನ್ನಾಗೇ ಹೇಳ್ಕೊಡ್ತೀರಾ, ಆದರೆ ನಾನು ಮಾಡಿರೋ ಎಡವಟ್ಟಿಂದ ಕಾಫಿ ಕೆಟ್ಟೋದ್ರೆ ಹೋಗಲಿ ಬಿಡಿ ನಾನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಯೂಟ್ಯೂಬ್ ನೋಡಿಕೊಂಡು ಕಾಫಿ ಮಾಡೋಕ್ಕೆ ಶುರು ಮಾಡ್ತಾಳೆ. ಇಲ್ಲಿ ಧರ್ಮ ಅವರು, ಕುಸುಮ ಏನು ಮಾಡ್ತಾಯಿದ್ದೀಯಾ, ಇನ್ನೂ ಕಾಫಿ ಬಂದಿಲ್ಲ ನನಗೆ ಅಂತ ಕೇಳ್ತಾರೆ. ಆಯ್ತಮ್ಮ ಕಾಫಿ ಅಂತ ಕೇಳಿದಾಗ ಕಾಫಿ ಬರುತ್ತೆ ಅತ್ತೆ, ತೊಗೊಳ್ಳಿ ಅತ್ತೆ ಕಾಫಿ ಅಂತ ಕೊಡ್ತಾರೆ. ಧರ್ಮ ಅವರು ಕುಡಿತಾರೆ, ಇದನ್ನು ಕಾಫಿ ಅಂತಾರ ಥೂ ಅಂತ ಅಂದ್ಬಿಟ್ಟು ಉಗ್ಗಿತಾರೆ. ಏನಾಗುತ್ತೆ, ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆಯಲ್ಲಿ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.